ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಇದ್ದೀನಿ ಅಗ್ನಿಕೂಡಿಗೆ, ಹಾನುಬಾಳ್ ಅಗ್ನಿಕೂಡಿಗೆಯಲ್ಲಿ. ನಾನು ದಿನನಿತ್ಯ ಓಡಾಡೋಂಥ ರೋಡ್ ಇದು. ನಿಜ ಇವತ್ತು ಬೇಜಾರಾಯಿತು. ಕಾರಣ ಏನಂದರೆ, ಈ ಪ್ರಕೃತಿ ನೋಡಿ ಎಷ್ಟು ಸುಂದರವಾಗಿದೆ ಈ ಪ್ರಕೃತಿ ಅಲ್ವಾ? ಈ ಎಷ್ಟು ಸುಂದರವಾಗಿದೆ ಈ ಪ್ರಕೃತಿ. ಆ ಜಾಗದಲ್ಲಿ ನೋಡಿ ಪ್ರಕೃತಿನ ಯಾವ ಥರ ಮಲಿನ ಮಾಡ್ತಾರೆ ಅಂತ. ಡ್ರಿಂಕ್ಸು ಎಲ್ಲರೂ ಮಾಡೋದೇ, ಕುಡಿದಲೇ ಇದ್ದವರು ತುಂಬ ಕಮ್ಮಿನೇ. ಆದರೆ ಕುಡಿದು ಈ ಬಾಟಲ್ಗಳನ್ನ, ಈ ಪ್ಲಾಸ್ಟಿಕ್ಗಳನ್ನ ಪ್ರಕೃತಿಗೆ ಬಿಸಾಕಿ ಹೋದರೆ ಯಾವ ಥರ ಈ ಪ್ರಕೃತಿ ಯಾವ ಥರ ಕೆಟ್ಟದಾಗಿ ಕಾಣುತ್ತೆ, ಅದೇ ಥರ ಮುಂದಿನ ನಮ್ಮ ಪೀಳಿಗೆಗೆ ಪ್ರಕೃತಿ ನಾಶ ಆಗುತ್ತೆ. ಪ್ರಕೃತಿ ವಿಕೋಪ ಆದಾಗ ಏನಾಗುತ್ತೆ ಅನ್ನೋದು ಎಲ್ಲ ನಾವು ನೋಡಿದ್ದೀವಲ್ವ. ಈಗಲೇ ಪ್ರಕೃತಿ ವಿಕೋಪನ ವಯನಾಡು ಅಂಥ ಜಾಗಗಳಲ್ಲಿ ನಾವು ನೋಡಿರ್ತೀವಿ. ದಯವಿಟ್ಟು ಕುಡೀರಿ, ಕಾರ್ಗಳಲ್ಲಿ ಕುಡೀರಿ, ಬಾಟ್ಲುಗಳನ್ನ ಕಾರೊಳಗಡೆ ಹಾಕ್ಕೊಳ್ಳಿ. ಟೂರಿಸ್ಟ್ ಆಗಿರ್ಬೋದು, ಲೋಕಲ್ ಅವರಾಗಿರ್ಬೋದು, ಜಸ್ಟ್ ಕಾಮನ್ ಸೆನ್ಸ್ ಬೇಕು, ಓಕೆನಾ? ಇದನ್ನು ನಾನು ಸಾಮಾಜಿಕ ಕಳಕಳಿಯಿಂದ ಕೇಳ್ತಾ ಇರೋದು. ದಯವಿಟ್ಟು ನಮ್ಮಿಂದ ಒಳ್ಳೇದಾಗಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದಂತೂ ಯಾರೂ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ.